Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಮಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸೂರ್ಯಗ್ರಹಣದ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಯಾವಾಗ ಪ್ರಾರಂಭ, ಯಾವಾಗ ಸಂಭವಿಸುತ್ತದೆ, ಯಾವಾಗ ಮುಕ್ತಾಯ, ಹಾಗೆಯೇ ಭಾರತ ದೇಶದಲ್ಲಿ ಪ್ರ ಇದು ನಮಗೆ ಗೋಚರಿಸುತ್ತದೆ ಇಲ್ಲವೇ, ಹಾಗೆಯೇ ಒಂದು ಸೂತಕದ ಮಾನ್ಯತೆಯ ಬಗ್ಗೆ ಮತ್ತು ಇನ್ನೂ ಕೆಲವೊಂದು ಒಂದು ವಿಚಾರದ ಬಗ್ಗೆ ಸಂಪೂರ್ಣ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ನಮಗೆ ಈ ಸಲ ಸೂರ್ಯಗ್ರಹಣವು ಇಪ್ಪತ್ತ ಒಂದನೇ ತಾರೀಕಿಗೆ ನಮಗೆ ಸಂಭವಿಸುತ್ತದೆ. ಅಂದರೆ ನಾವು ಅಮಾವಾಸ್ಯೆಗೆ ಸೂರ್ಯಗ್ರಹಣ ಸಂಭವಿಸುತ್ತದೆ, ಹುಣ್ಣಿಮೆಗೆ ನಮಗೆ ಚಂದ್ರಗ್ರಹಣ ಸಂಭವಿಸುತ್ತದೆ. ಈಗಾಗಲೇ ನಾವು ಹದಿನೈದು ದಿವಸದ ಹಿಂದೆ, ಅಂದರೆ ನಾವು ಸೆಪ್ಟೆಂಬರ್ ಏಳನೇ ತಾರೀಕು ಭಾನುವಾರದಂದು ಅದನ್ನು ಆಚರಣೆ ಮಾಡಿದ್ದೆವು ಚಂದ್ರಗ್ರಹಣವನ್ನು. ಈಗ ನಮಗೆ ಇಪ್ಪತ್ತೊಂದನೇ ತಾರೀಕಿಗೆ ನಮಗೆ ಸೂರ್ಯಗ್ರಹಣ ಸಹ ಬರ್ತಾ ಇದೆ. ಹದಿನೈದು ದಿನದ ಅಂತರದಲ್ಲಿ ನಮಗೆ ಬರುವಂಥದ್ದು. ಸೂರ್ಯಗ್ರಹಣವು ನಮಗೆ ಪ್ರಾರಂಭವಾಗುವಂಥದ್ದು ಇಪ್ಪತ್ತ ಒಂದನೇ ತಾರೀಕಿನ ರಾತ್ರಿ ಹತ್ತು ಗಂಟೆ ಐವತ್ತ ಒಂಬತ್ತು ನಿಮಿಷಕ್ಕೆ ಸಂಭವಿಸಿದರೆ ಅದು ಮುಕ್ತಾಯವಾಗುವಂಥದ್ದು ಮೂರು ಗಂಟೆ, ಅಂದರೆ ಮಧ್ಯರಾತ್ರಿ ಮೂರು ಗಂಟೆ ಇಪ್ಪತ್ತ ಮೂರು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ. ನಮಗೆ ನಾಲ್ಕು ಗಂಟೆಗಳ ಕಾಲ ಇದು ಆಚರಣೆಯಲ್ಲಿ ಇರ್ತದೆ. ಸೊ ನಮಗೆ ಈ ಸಲ ಭಾರತ ದೇಶದಲ್ಲಿ ಅದು ಗೋಚರವಾಗುತ್ತದೆ. ಯಾಕೆಂದರೆ ಸೂರ್ಯಗ್ರಹಣವು ರಾತ್ರಿ ಸಂಭವಿಸುವುದರಿಂದ ನಮ್ಮ ಭಾರತ ದೇಶದಲ್ಲಿ ರಾತ್ರಿ ಆಗಿರುತ್ತದೆ. ಸೊ ನಮಗೆ ಈ ಸಲ ನಮಗೆ ಭಾರತ ದೇಶದಲ್ಲಿ ಇದು ಗೋಚರಿಸುವುದಿಲ್ಲ. ಆದ್ದರಿಂದ ಇದು ನಮಗೆ ಆಚರಣೆಗೆ ಇರುವುದಿಲ್ಲ. ಹಾಗೆ ಸೂತಕವನ್ನು ಸಹ ನಾವು ಆಚರಣೆ ಮಾಡಲ್ಲ. ಯಾಕೆಂದರೆ ಈ ಗ್ರಹಣಕ್ಕೆ ಮುಂಚೆ ಒಂಬತ್ತು ಗಂಟೆ ಮುಂಚೆ ನಮಗೆ ಸೂತಕ ಸಹ ಪ್ರಾರಂಭವಾಗ್ತದೆ. ಆದರೆ ಈ ಸಲ ನಮಗೆ ಭಾರತ ದೇಶದಲ್ಲಿ ಗೋಚರಣೆವಾಗುವುದಿಲ್ಲದ ಕಾರಣ ನಾವು ಸೂತಕವನ್ನು ಸಹ ನಾವು ಆಚರಣೆ ಮಾಡುವುದಿಲ್ಲ. ಇದು ನಮಗೆ ಸಾಮಾನ್ಯವಾಗಿ ಆಸ್ಟ್ರೇಲಿಯಾ ಸ್ಪೆಸಿಫಿಕ್ ಹಾಗೆ ಅನ್ಸತ್ತೆ ಈ ಈ ಥರ ಸಮುದ್ರದ ಪ್ರದೇಶದಲ್ಲಿ ಹೆಚ್ಚಿನದಾಗಿ ಇದು ನಮಗೆ ಗೋಚರವಾಗ್ತದೆ. ಆದರೆ ಭಾರತ ದೇಶದಲ್ಲಿ ನಮಗೆ ಗೋಚರವಾಗುವುದಿಲ್ಲ. ಆದ ಕಾರಣ ನಾವು ಪಿತೃಪಕ್ಷದ ಒಂದು ಪೂಜೆಯನ್ನು ಸಹ ನಾವು ಮಾಡ್ಕೋಬೋದು. ಅಂದರೆ ಅಮಾವಾಸ್ಯೆಗೆ ನಮಗೆ ಕೊನೆಯ ದಿನ ಆಗಿರ್ತದೆ. ಈ ಮಹಾಲಯ ಅಮಾವಾಸ್ಯೆ ತುಂಬಾ ಶಕ್ತಿಶಾಲಿವಾದ ಒಂದು ಅಮಾವಾಸ್ಯವಾಗಿರುವಂಥದ್ದು. ಎಲ್ಲರೂ ಸಹ ತಮ್ಮ ಪಿತೃಗಳ ಪೂಜೆಯನ್ನು ಮಾಡಿಕೊಂಡು ಪಿತೃಗಳ ಆಶೀರ್ವಾದವನ್ನು ಸಹ ನಾವು ಪಡಿಬೇಕು. ಅಂದರೆ ಪಿತೃತರ್ಪಣ, ಪಿಂಡದಾನ ಸಹ ಮಾಡುವಂಥದ್ದು. ಇದನ್ನು ನಾವು ಪಿತೃಪಕ್ಷದ ಕೊನೆಯ ದಿನ ಅಂತ ಸಹ ನಾವು ಆಚರಣೆ ಮಾಡ್ತೇವೆ. ಸೊ ನಮಗೆ ಪೂಜೆಗೆ ಏನು ಸಹ ತೊಂದರೆವಾಗುವುದಿಲ್ಲ. ನೀವು ಸಾಮಾನ್ಯವಾಗಿ ನೀವು ಮಧ್ಯಾಹ್ನದ ಸಮಯದಲ್ಲಿ ನೀವು ಈ ಪಿತೃಪಕ್ಷದ ಆಚರಣೆ ಮಾಡ್ಕೋಬೋದು. ಹಾಗೆ ಕೆಲವರು ಸಂಜೆ ಸಮಯದಲ್ಲಿ ಮಾಂಸಾಹಾರ ನೈವೇದ್ಯ ಮಾಡುವಂಥದ್ದು ಸಂಜೆ ಸಮಯದಲ್ಲಿ ಆಚರಣೆ ಮಾಡ್ತಾರೆ. ಅದು ಸಹ ಯಾವ ಏನು ಸಹ ತೊಂದರೆ ಇಲ್ಲದೆ ನೀವು ನಿರಾಳವಾಗಿ ಈ ಪೂಜೆಯನ್ನು ನೀವು ಆಚರಣೆ ಮಾಡಬಹುದಾಗಿರುತ್ತೆ. ಹಾಗೆ ನಮಗೆ ನವರಾತ್ರಿ ಹಬ್ಬಕ್ಕೆ ಸಹ ಏನು ಸಹ ತೊಂದರೆವಾಗಲ್ಲ. ಈಗಾಗಲೇ ನನಗೆ ಒಂದು ನವರಾತ್ರಿ ಹಬ್ಬದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಇನ್ನು ಕ ಮುಂದಿನ ವಿಡಿಯೋದಲ್ಲಿ ಒಂದು ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ.
ನೋಡೋದು ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಸೂರ್ಯಗ್ರಹಣದ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಟ್ಟಿದ್ದೇನೆ. ನೀವು ಏನು ಸಹ ತೊಂದರೆಯನ್ನು ಇಟ್ಕೊಳ್ಳದೇನೆ, ಅಂದರೆ ಮನಸ್ಸಿನ ನೀವು ಕಸಿವಿಸಿ ಇಟ್ಕೊಳ್ಳದೇನೆ ನಿರಾಳವಾಗಿ ಇದನ್ನು ಪಿತೃಪಕ್ಷದ ಒಂದು ಹಿರಿಯರ ಪೂಜೆ ಸಹ ಆಚರಣೆ ಮಾಡ್ಬೋದು. ಹಾಗೆ ನವರಾತ್ರಿಯ ಒಂದು ಸಿದ್ಧತೆಗಳನ್ನು ಸಹ ಮಾಡ್ಕೋಬೋದು, ಏನು ಸಹ ತೊಂದರೆ ಆಗೋದಿಲ್ಲ. ಈ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.